ಮುದ್ದಿನ ಹುಡುಗಿ ಚೆಂದ, ಮೌನದ ರೂಪವೇ ಅಂದ, ಚೆಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚೆಂದ, ಮೌನದ ರೂಪವೇ ಅಂದ, ಚೆಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಪ್ರಿಯೇ ಎಂದಿಗೂ, ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚೆಂದಕ್ಕೆ ಚಂದವಂತೆ ನಿನ್ನ ಅಂದವು. ಓ ಚಿನ್ನ ಅಂದು ನೋಡಿದೆ ನಿನ್ನನು, ಓರನ್ನ ಸೆರೆ ಮಾಡಿದೆ ನನ್ನನು, ಅರಿಯದೆ ಹೇಗೋ ನಾ ಬೆರೆತೆ ನಿನ್ನಲಿ, ತನು ಮನವೆಲ್ಲ ತುಂಬಿ ನಿಂತೆ ನನ್ನಲಿ, ನಿನ್ನನ್ನೇ ಕಂಡೆ ಎಲ್ಲಲ್ಲೂ ನನ್ನನ್ನೇ ಕಂಡೆ ನಿನ್ನಲ್ಲೂ, ನಿನ್ನನ್ನೇ ಕಂಡೆ ಎಲ್ಲಲ್ಲೂ ನನ್ನನ್ನೇ ಕಂಡೆ ನಿನ್ನಲ್ಲೂ. ಈ ಹೃದಯ ನಿನಗಾಗಿಯೇ ಮೀಸಲು ಪ್ರಿಯೇ ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಯಾವುದೋ ಜನುಮಾಂತರ ಬಂಧನ ಬೆರೆಸಿತು ಅದು ನಮ್ಮನು ಆ ದಿನ, ತಾಳದು ಜೀವಾನಿ ನಿಮಿಷ ನೊಂದರು, ಒಂದೇ ಒಂದ ಹನಿಯ ಕಣ್ಣೀರು ಬಂದರು, ನಿನ್ನನ್ನು ಮರೆಯಲಾರೆನು ಅಗಲಿ ಬದುಕಲಾರೆನು, ನಿನ್ನನ್ನು ಮರೆಯಲಾರೆನು ಅಗಲಿ ಬದುಕಲಾರೆನು. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಪ್ರಿಯೇ ಎಂದಿಗೂ, ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ.